ಕೊಡ್ಬೇಕ ನಮ್ಮ ನಮ್ಮ ಮೊದಲ ಆದ್ಯತೆ ನಾವು ಯಾವುದೇ ಈ ರೀತಿ ಓ ಆರ್ಡ್ಡಿ ಸಾಹೇಬ್ರಿ ಸುಮ್ಕೊಂಡ್ರಿ ಸುಮ್ಕೊಂಡ್ರಿ ಇವ್ರು ಬರೀ ಆರ್ಥಿಕದಂತೂ ಮಾಡ್ಯಾರ ಇವ್ರೇನು ಸಂವಿಧಾನದ ಏನು ಬಹಳ ದೊಡ್ಡ ಎಕ್ಸ್ಪರ್ಟ್ ಏನ್ ಅಲ್ಲ ಇವರು ಇವ್ರೇನ್ ಸಂವಿಧಾನಕ್ಕೆ ಕೂತ್ಕೊಳ್ಳಿ ಅಧ್ಯಕ್ಷರೇ ನನಗೆ

ನೀವು ಸುಮ್ಮನೆ ಕೂತ್ಕೊಳ್ಳೀಗ ಸುಮ್ಮನೆ ಮಾತಾಡಿ ಅವ್ರು ಪಾಕಿಸ್ತಾನ್ದ ಪರ್ವಾ ಹೇಳಿದಾರೆ ಅವ್ರಿಗೆ ಹೇಳಿದ್ದಾರೆ ನಿಮ್ಗೇನು ಈಗ ಭಾರತದಾಗ ಕೂತ್ಕೊಳ್ಳಿ ಈಗ ನಾವೇನು ನಾವು ಅಧ್ಯಕ್ಷರೇನು ಕಾಂಗ್ರೆಸ್ಗೆ ಪೈದೆಲ್ಲ ಕೂತ್ಕೊಲಿವ್ರಿ ನಾವು ಮುಖ್ಯಮಂತ್ರಿಗೆ ಪೈದೆಲ್ಲ ಯಾರು ದೇಶದ ವಿರುದ್ಧ ಈ ರೀತಿ ಮಾ ಮಾತಾಡಿ ಏನ್ರಿ ಅವರು ಪಾಕಿಸ್ತಾನದ ತೆಳುವಾಗಿರ್ತಾರೆ ಅವ್ರಿಗೆ ಏನ್ ಬೇಕು ಹೇಳಿ ಅದನ್ನು ನಮಗೆ ಗೊತ್ತಾಯ್ತು ಗೊತ್ತಾಯಿದೆ ಮಾತು ಕರಿಬೇಕಾ ಮಾತಾಡಿ ಏನಾದ್ರು ಮುದ್ದ ಇದೆ ಮಕ್ಕಳು ಅವರು ಮೈ ಬ್ರದರ್ಸ್ ಅಲ್ಲಿಬೇಕಾ ಏನ್ರಿ ಅಧ್ಯಕ್ಷರೇ ಇವತ್ತು